ನಮಸ್ಕಾರ, Ritam Kannada ಕ್ಕೆ ಸ್ವಾಗತ. ಇದು ವಾರದ ವಿಚಾರ. 2025ರ ಕ್ಯಾಲೆಂಡರ್ ವರ್ಷ ಆರಂಭ ಆಗ್ತಾ ಇದ್ದ ಹಾಗೇನೆ ಒಂದು ಹೊಸ ಜನರೇಷನ್ ಕೂಡ ಪ್ರಾರಂಭ ಆಗಿದೆ. ಅದೇ ಜೆನ್ ಬೀಟಾ. 2025 ಮತ್ತು 2039ರ ನಡುವೆ ಜನಿಸುವಂತಹ ಮಕ್ಕಳನ್ನ ಜನರೇಶನ್ ಬೀಟಾ ಅಂತ ಕರೆಯಲಾಗುತ್ತೆ. ಏನಿದು ಜನರೇಶನ್ ಬೀಟಾ ಅಂತ ನೋಡೋಕ್ಕೂ ಮುನ್ನ ಈ ಹಿಂದಿನ ಜನರೇಷನ್ಗಳ ಬಗ್ಗೆ ಸ್ವಲ್ಪ ನೋಡೋಣ. ಮೂಲತಃ 1901ರಿಂದ ಈ ಜನರೇಷನ್ ಅಥವಾ ಪೀಳಿಗೆಗಳನ್ನು ಗುರುತಿಸುವ ಕೆಲಸ ಆರಂಭ ಆಗಿದೆ. ಇದರಲ್ಲಿ ಆಯಾ ಕಾಲಘಟ್ಟದ ಅತ್ಯಮೂಲ್ಯ ಸಮಯಗಳಿಗೆ ಸಾಕ್ಷಿಯಾದ ಸಂಗತಿಯನ್ನು ಕೂಡ ಜೊತೆಯಾಗಿ ಗುರುತಿಸಲಾಗುತ್ತೆ. ಅಂದ್ರೆ ಮೊದಲ ಪೀಳಿಗೆಯನ್ನ 1901ರಿಂದ 1927ರವರೆಗೆ ಗುರುತಿಸಲಾಗಿದ್ದು, ಇದನ್ನ GreatestGeneration ಅಂತ ಹೆಸರಿಸಲಾಗಿದೆ. ಈ ಪೀಳಿಗೆಯು ಮೊದಲ ಮಹಾಯುದ್ಧ, ಗ್ರೇಟ್ ಡಿಪ್ರೆಷನ್, ಫ್ರೆಂಚ್ ಕ್ರಾಂತಿಯಂತಹ ಘಟನೆಗಳಿಗೆ ಸಾಕ್ಷಿಯಾಗಿತ್ತು. ಇದಾದ ಬಳಿಕ ಬಂದಂತಹ ಪೀಳಿಗೆ 1928ರಿಂದ 1945ರ ನಡುವಿನ the silent generation. ಇದು ಎರಡನೇ ಮಹಾಯುದ್ಧಕ್ಕೆ ಸಾಕ್ಷಿಯಾದಂತಹ ಪೀಳಿಗೆ. ಹಾಗೆಯೇ ಜಗತ್ತಿನ ಶಾಂತಿಗಾಗಿ ವಿಶ್ವಸಂಸ್ಥೆಯನ್ನ ನಿರ್ಮಾಣ ಮಾಡಿದ್ದು ಕೂಡ ಇದೇ ಪೀಳಿಗೆಯ ಅವಧಿಯಲ್ಲಿ. ಇನ್ನು 1946ರಿಂದ 1964ರ ನಡುವಿನ ಜನರೇಷನ್ ಅನ್ನ ಬೇಬಿ ಬೂಮರ್ಸ್ ಅಂತ ಹೆಸರಿಸಲಾಗಿದೆ. ಇದೊಂದು ರೀತಿ ಜಗತ್ತಿನ ಶಾಂತಿಯ ಕಾಲವಾಗಿತ್ತು. ಇಲ್ಲಿ ಯುದ್ಧಗಳಿಗಿಂತ ಹೆಚ್ಚಾಗಿ ದೇಶ ಕಟ್ಟುವ ಆಲೋಚನೆ ಮಾಡಲಾಗಿತ್ತು. ಇದೇ ಅವಧಿಯಲ್ಲಿ ನಮ್ಮ ದೇಶ ಸ್ವಾತಂತ್ರ್ಯವನ್ನು ಕೂಡ ಪಡೀತು. ಮುಂದೆ 1965ರಿಂದ 1980ರ ನಡುವಿನ ಪೀಳಿಗೆಯನ್ನ ಎಕ್ಸ್ ಜನರೇಷನ್ ಅಂತ ಕರೆಯಲಾಗಿದ್ದು, ಹೊಸ ರೀತಿಯ ವಿಜ್ಞಾನ ಮತ್ತು ತಂತ್ರಜ್ಞಾನ ಕ್ರಾಂತಿಗಳಿಗೆ ಇದು ಕಾರಣವಾಯಿತು. ಪಾಶ್ಚಾತ್ಯ ದೇಶಗಳಲ್ಲಿ ಕಾಣಿಸಿಕೊಂಡಿದ್ದಂತಹ ರೇಡಿಯೋ, ಟಿವಿ, ಸ್ಥಿರ ದೂರವಾಣಿಯಂತಹ ತಂತ್ರಜ್ಞಾನಗಳು ಈ ಅವಧಿಯಲ್ಲಿ ಭಾರತದಲ್ಲೂ ಕೂಡ ಕಾಣಿಸಿಕೊಂಡವು. ಹಾಗೆಯೇ ಈ ಪೀಳಿಗೆಯಲ್ಲಿ ಮಕ್ಕಳ ಶಿಕ್ಷಣದ ಕಡೆಗೆ ಹೆಚ್ಚಿನ ಗಮನ ಹರಿಸಲು ಪ್ರಾರಂಭಿಸಲಾಯಿತು. 1981ರಿಂದ 1996ರವರೆಗಿನ ಮಿಲೇನಿಯಲ್ಸ್ ಅಥವಾ ಜನರೇಷನ್ ವೈ ಅಂತ ಕರೆಯಲ್ಪಡುವಂತಹ ಪೀಳಿಗೆಯು ಸ್ವಲ್ಪ ಭಿನ್ನವಾದದ್ದು. ಅಂದ್ರೆ ಇದು ಹೊಸ ಆಶಾವಾದದೊಂದಿಗೆ ಹುಟ್ಟಿದಂತಹ ಪೀಳಿಗೆ. ಈ ಅವಧಿಯಲ್ಲಿ ಜಗತ್ತಿನಲ್ಲಿ ಆರ್ಥಿಕ ಕ್ರಾಂತಿಯೇ ಆಗಿದೆ. ಹಾಗೇನೆ ಈ ಅವಧಿಯಲ್ಲಿ ಮಕ್ಕಳ ಮೇಲೆ ಹೆಚ್ಚಿನ ನಿಗಾ, ಶೈಕ್ಷಣಿಕ, ಸಾಮಾಜಿಕ ಮತ್ತು ಆರ್ಥಿಕ ಮಟ್ಟದ ಬಗ್ಗೆ ಹೆಚ್ಚಿನ ಗಮನವನ್ನ ನೀಡಲಾಗಿತ್ತು. ಇನ್ನು 1997ರಿಂದ 2009ರವರೆಗಿನ ಜನರೇಷನ್ ಅನ್ನ ಜೆನ್ Z ಅಂತ ಕರೆಯಲಾಗುತ್ತೆ. ಈ ಪೀಳಿಗೆ ಹೊಸ ತಂತ್ರಜ್ಞಾನಕ್ಕೆ ಹೆಚ್ಚು ಹೆಚ್ಚು ತೆರೆದುಕೊಂಡಿದೆ. ಈ ಅವಧಿಯಲ್ಲಿ ಹೊಸ ಮಾದರಿಯ ಕಂಪ್ಯೂಟರ್ಗಳು, ಸ್ಮಾರ್ಟ್ಫೋನ್ಗಳು, ಲ್ಯಾಪ್ಟಾಪ್ಗಳು ಅಲ್ಲದೆ ಐಫೋನ್ಗಳು ಕೂಡ ಬಂದ್ವು. ಹಾಗೇನೆ ಹಲವು ಸವಾಲುಗಳು ಕೂಡ ಎದುರಾದವು. ಒಂದಷ್ಟು ಆರ್ಥಿಕ ದುಸ್ಥಿತಿಗಳು ಕೂಡ ಕಾಡಿದವು. ಆದರೆ ಈಗ ಚೇತರಿಸಿಕೊಂಡಿರುವಂತಹ ಇವರನ್ನ Facebook, ವಾಟ್ಸ್ಆ್ಯಪ್, ಎಕ್ಸ್ ಮೊದಲಾದ ಸಾಮಾಜಿಕ ಮಾಧ್ಯಮಗಳು ಆಳ್ತಾ ಇವೆ ಅಂತ ಹೇಳಬಹುದು. ಇನ್ನು 2010ರಿಂದ 2024ರವರೆಗಿನ ಜನರೇಷನ್ ಅನ್ನ GEN ಆಲ್ಫಾ ಅಂತ ಕರೆಯಲಾಗ್ತಿದೆ. ಇದು ಇತರೆಲ್ಲ ಜನರೇಷನ್ಗಳಿಗಿಂತ ಹೆಚ್ಚು ಮಹತ್ವವನ್ನ ಪಡೆದಿದೆ ಮತ್ತು ಹೊಸ ಮಾದರಿಯ ಪ್ರಪಂಚವನ್ನ ಕಂಡುಕೊಂಡಿದೆ. ತಂತ್ರಜ್ಞಾನ ಆವಿಷ್ಕಾರವು ಹೆಮ್ಮರವಾಗಿ ಬೆಳೆದಂತಹ ಈ ಕಾಲಘಟ್ಟ AI boom ಅನ್ನು ಕೂಡ ಕಂಡಿದೆ. ಅಲೆಕ್ಸಾ, ಸಿರಿ, ಹೇ ಗೂಗಲ್ನಂಥವುಗಳೆಲ್ಲ ಇಲ್ಲಿ ಹೆಚ್ಚು ಪ್ರಸಿದ್ಧವಾಗಿವೆ. ಒಂದ್ ಕಡೆ ಇವರಿಗೆ ತಂತ್ರಜ್ಞಾನ ಲಾಭ ಮಾಡಿಕೊಟ್ಟಿದ್ರೆ, ಇನ್ನೊಂದ್ ಕಡೆ ಒಂದಷ್ಟು ಅಡ್ಡ ಪರಿಣಾಮಗಳನ್ನು ಕೂಡ ಉಂಟು ಮಾಡಿದೆ. ಇನ್ನು 2025ರಿಂದ 2039ರವರೆಗೆ ಹುಟ್ಟಿದಂತಹ ಮಕ್ಕಳ ಜೆನ್ ಬೀಟಾ ಅನ್ನೋ ಜನರೇಷನ್ ಬಗ್ಗೆ ನೋಡೋಣ. ಹೆಚ್ಚಾಗಿ ಇವರು ಕಿರಿಯ ವೈ ಅಂದ್ರೆ ಮಿಲೇನಿಯಲ್ಸ್ ಮತ್ತು ಹಿರಿಯ ಜೆನ್ ಝಿಯ ಮಕ್ಕಳಾಗಿ ಇರ್ತಾರೆ. 2035ರ ಹೊತ್ತಿಗೆ ಈ ಬೀಟಾ ಜನರೇಷನ್ ಮಕ್ಕಳು ವಿಶ್ವದ ಜನಸಂಖ್ಯೆಯ 16% ಇರ್ತಾರೆ ಅಂತ ಅಂದಾಜಿಸಲಾಗಿದೆ. ಇದು ಭವಿಷ್ಯದ ಆರ್ಥಿಕತೆಗಳು, ಸಂಸ್ಕೃತಿಗಳು ಮತ್ತು ಸಮಾಜಗಳ ಮೇಲೆ ಪ್ರಭಾವ ಬೀರುವಂತಹ ಗಮನಾರ್ಹ ಜನಸಮೂಹವಾಗಿ ಇರಲಿದೆ. ಜನರೇಷನ್ ಬೀಟಾದ ಪ್ರಮುಖ ಲಕ್ಷಣ ಏನಂದ್ರೆ ದೀರ್ಘಾಯುಷ್ಯ. ಆರೋಗ್ಯ ರಕ್ಷಣೆ ಮತ್ತು ತಂತ್ರಜ್ಞಾನದ ಪ್ರಗತಿಯೊಂದಿಗೆ ಈ ಯುಗದಲ್ಲಿ ಜನಿಸಿದ ಅನೇಕ ಮಕ್ಕಳು 22ನೇ ಶತಮಾನವನ್ನ ಕಾಣ್ತಾರೆ ಅಂತ ಅಂದಾಜಿಸಲಾಗಿದೆ. ಇವರು ಹಿಂದಿನ ತಲೆಮಾರುಗಳಿಗಿಂತ ಹೆಚ್ಚು ಕಾಲ ಬದುಕುವಂತಹ ನಿರೀಕ್ಷೆ ಇದೆ. ಹಾಗೆಯೇ ಈ ತಲೆಮಾರಿನ ಮಕ್ಕಳು ಬೆಳೆದ ಹಾಗೆ ಒಂದಷ್ಟು ಸವಾಲುಗಳನ್ನು ಕೂಡ ಎದುರಿಸಬೇಕಾಗತ್ತೆ. ಜಾಗತಿಕ ಹವಾಮಾನ ಬದಲಾವಣೆ, ಜನಸಂಖ್ಯೆಯ ಬದಲಾವಣೆ, ತ್ವರಿತ ನಗರೀಕರಣ ಮುಂತಾದವು ಅವರ ಜೀವನದ ಮೇಲೆ ಗಮನಾರ್ಹ ಪರಿಣಾಮಗಳನ್ನು ಕೂಡ ಬೀರಬಹುದು. ಆದರೆ ಈ ಜನರೇಷನ್ ಅವರು ಸಣ್ಣ ವಯಸ್ಸಿನಿಂದಲೇ ಪರಿಸರ ಪ್ರಜ್ಞೆ ಮತ್ತು ಸುಸ್ಥಿರ ಜೀವನ ಶೈಲಿಯನ್ನ ಮೈಗೂಡಿಸಿಕೊಂಡಿರ್ತಾರೆ. ಪರಿಸರ ಸಮಸ್ಯೆಗಳಿಗೆ ಆದಷ್ಟು ಪರಿಹಾರಗಳನ್ನು ಕಂಡುಕೊಳ್ಳುವಂತಹ ಪ್ರಯತ್ನವನ್ನ ಮಾಡಲಿದ್ದಾರೆ. ಹಾಗೇನೆ ತಾಂತ್ರಿಕ ಪ್ರಗತಿಗಳು, ವಿಶೇಷವಾಗಿ ಕೃತಕ ಬುದ್ಧಿಮತ್ತೆ ಮತ್ತು ಯಾಂತ್ರೀಕೃತ ಅಂಶಗಳು ಅವರ ದೈನಂದಿನ ಜೀವನದಲ್ಲಿ ಪ್ರಮುಖ ಶಕ್ತಿಯಾಗಿರಲಿವೆ. ಜನರೇಷನ್ ಬೀಟಾ ಸಾಮಾನ್ಯ ವಯಸ್ಸಿಗೆ ಬರೋ ಹೊತ್ತಿಗೆ ಈ ತಂತ್ರಜ್ಞಾನಗಳು ಶಿಕ್ಷಣ, ಕೆಲಸದ ಸ್ಥಳಗಳು, ಆರೋಗ್ಯ ಮತ್ತು ಮನರಂಜನೆಯಲ್ಲಿ ಸರ್ವತ್ರವಾಗಿರ್ತವೆ ಅಂತ ಅಂದಾಜಿಸಲಾಗಿದೆ. ಯಾಂತ್ರೀಕೃತಗೊಂಡ ಮತ್ತು AI ಆಧಾರಿತವಾದ ಜೀವನ ಜನರೇಷನ್ ಬೀಟಾಗೆ ಸರಳ ಅಂತ ಅನಿಸಬಹುದಾದರೂ ಅವರ ಸೃಜನಶೀಲತೆ, ವಿಮರ್ಶಾತ್ಮಕ ಚಿಂತನೆ ಮತ್ತು ಭಾವನಾತ್ಮಕ ಬುದ್ಧಿವಂತಿಕೆಯಂತಹ ಕೌಶಲ್ಯಗಳ ಕಡೆಗೆ ಪೋಷಕರು ವಿಶೇಷ ಗಮನ ಕೊಡಬೇಕಾದ ಅಗತ್ಯ ಇದೆ. ಯಾಕಂದ್ರೆ AI ಪರಿಸರದಲ್ಲಿ ಈ ಕೌಶಲ್ಯಗಳು ಸ್ವಾಭಾವಿಕವಾಗಿ ಅಭಿವೃದ್ಧಿಯಾಗೋಕೆ ಸಾಧ್ಯ ಇಲ್ಲ. AIಯ ಮೇಲೆ ಜನರೇಷನ್ ಬೀಟಾದ ಅಪಾರ ಅವಲಂಬನೆಯು ಅವರ ನಿರ್ಧಾರ ಮಾಡುವ ಅಂದ್ರೆ ಡಿಸಿಷನ್ ಮೇಕಿಂಗ್ ಸಾಮರ್ಥ್ಯಗಳಿಗೆ ಅಡ್ಡಿಯಾಗಬಹುದು. ಇದೀಗ ಹೊರಹೊಮ್ತಾ ಇರುವಂತಹ ವರ್ಚುವಲ್ ರಿಯಾಲಿಟಿ ಮತ್ತು ಮೆಟಾವರ್ಸ್ ಅವರಿಗೆ ಸಾಮಾನ್ಯ ಅನಿಸಬಹುದು. ಆದರೆ ಆಗಾಗ ವರ್ಚುವಲ್ ಪರಿಸರದಲ್ಲಿ ಮುಳುಗಿರೋದು ನೈಜ ಮತ್ತು ವರ್ಚುವಲ್ ಜೀವನದ ನಡುವಿನ ಗೆರೆಯನ್ನ ಮಸುಕುಗೊಳಿಸಬಹುದು. ಇದು ಅವರ ಮಾನಸಿಕ ಮತ್ತು ಭಾವನಾತ್ಮಕ ಯೋಗಕ್ಷೇಮದ ಮೇಲೆ ಖಂಡಿತ ಪರಿಣಾಮ ಬೀರಿಯೇ ಬೀರುತ್ತೆ.
ಅಂದಹಾಗೆ ಈ ಜನರೇಷನ್ ಅನ್ನ ಬೆಳೆಸುವ ಪೋಷಕರು ಕೂಡ ಮೊದಲಿನವರಿಗಿಂತ ಸಂಪೂರ್ಣ ಭಿನ್ನವೇ ಆಗಿರ್ತಾರೆ ಅಂತ ತಜ್ಞರು ಹೇಳ್ತಾರೆ. ಹಿಂದಿನ ತಲೆಮಾರುಗಳಿಗಿಂತ ಭಿನ್ನವಾಗಿ ಅವರು ಫ್ಲೆಕ್ಸಿಬಲ್ ಆಗಿ, ಇನ್ಕ್ಲೂಸಿವ್ ಆಗಿ ಇರ್ತಾರೆ ಮತ್ತು ಮಾನಸಿಕ ಆರೋಗ್ಯ ಜಾಗೃತಿಯ ಬಗ್ಗೆ ಗೌರವವನ್ನ ಹೊಂದಿರ್ತಾರೆ. ಆಧುನಿಕ ಪೋಷಕರು ತಮ್ಮ ಮಕ್ಕಳೊಂದಿಗೆ ಭಾವನೆಗಳನ್ನು ಹಂಚಿಕೊಳ್ಳಲು ಮತ್ತು ಮಾನಸಿಕ ಯೋಗಕ್ಷೇಮವನ್ನ ಚರ್ಚಿಸಲು ಹೆಚ್ಚಿನ ಮುಜುಗರ ಪಡೋದಿಲ್ಲ. ಈ ಮುಕ್ತತೆಯು ಉತ್ತಮ ಸಂವಹನವನ್ನ ಉತ್ತೇಜಿಸುತ್ತೆ. ಜೆನ್ ಬೀಟಾ ಮಕ್ಕಳನ್ನ ಬೆಳೆಸಲು ಪೋಷಕರಿಗೆ ತಜ್ಞರು ನೀಡಿದಂತಹ ಕೆಲವು ಸಲಹೆಗಳು ಏನು ಅಂತ ನೋಡೋಣ. ತಂತ್ರಜ್ಞಾನ ಮತ್ತು ಆಫ್ಲೈನ್ ಅನುಭವಗಳ ಸಮತೋಲನ. ಜೆನ್ ಬೀಟಾ ಹುಟ್ಟಿನಿಂದಲೇ AI ಮತ್ತು ತಂತ್ರಜ್ಞಾನದಿಂದ ಸುತ್ತುವರೆದಿರುತ್ತೆ. ಹಾಗಾಗಿ ಸ್ಕ್ರೀನ್ ಟೈಮ್ ಮತ್ತು ನೈಜ ಪ್ರಪಂಚದ ಚಟುವಟಿಕೆಗಳ ನಡುವೆ ಸಮತೋಲನವನ್ನು ಸೃಷ್ಟಿಸೋದು ಅತಿ ಅಗತ್ಯ. ಡಿಜಿಟಲ್ ಪ್ರಪಂಚವನ್ನ ಮೀರಿ ಸೃಜನಶೀಲತೆ ಮತ್ತು ಸಾಮಾಜಿಕ ಸಂವಹನವನ್ನ ಪೋಷಿಸಲು ಕ್ರೀಡೆಗಳು, ಕಲೆಗಳು ಮತ್ತು ಹೊರಾಂಗಣ ಆಟಗಳಂತಹ ಹವ್ಯಾಸಗಳನ್ನ ಪರಿಚಯಿಸಿದ್ರೆ ಉತ್ತಮ. ಡಿಜಿಟಲ್ ಸಾಕ್ಷರತೆ ಮತ್ತು ವಿಮರ್ಶಾತ್ಮಕ ಚಿಂತನೆಯ ಕಲಿಕೆ. ಡಿಜಿಟಲ್ ಪ್ರಪಂಚವನ್ನ ಜವಾಬ್ದಾರಿಯುತವಾಗಿ ನಿರ್ವಹಿಸಲು ಮಕ್ಕಳನ್ನ ತಯಾರು ಮಾಡಬೇಕು. ಆನ್ಲೈನ್ನಲ್ಲಿ ಬರುವಂಥದ್ದೆಲ್ಲವನ್ನೂ ಕುರುಡಾಗಿ ನಂಬದೇ ಇರಲು, AI ಪಕ್ಷಪಾತಗಳನ್ನು ಗುರುತಿಸಲು ಹಾಗೂ ಸತ್ಯ ಮತ್ತು ಕಾಲ್ಪನಿಕ ಕಥೆಗಳ ನಡುವೆ ವ್ಯತ್ಯಾಸವನ್ನು ಕಂಡುಹಿಡಿಯಲು ಅವರಿಗೆ ಕಲಿಸಬೇಕು. ಆಧುನಿಕ ಸಾಧನಗಳೊಂದಿಗೆ ತಪ್ಪು ಮಾಹಿತಿಯನ್ನು ನಿರ್ವಹಿಸಲು ಮತ್ತು ತಿಳುವಳಿಕೆಯುಳ್ಳ ಆಯ್ಕೆಗಳನ್ನು ಮಾಡಲು ಅವರನ್ನ ಸಜ್ಜುಗೊಳಿಸಬೇಕು. ಭಾವನಾತ್ಮಕ ಬುದ್ಧಿವಂತಿಕೆ ಮತ್ತು ಕೌಶಲ್ಯಗಳಿಗೆ ಒತ್ತು ನೀಡುವುದು. ಸಾಮಾಜಿಕ ಸಂವಹನಗಳು ಹೆಚ್ಚು ವರ್ಚುವಲ್ ಆಗಿರುವಂತಹ ಈ ಜಗತ್ತಿನಲ್ಲಿ ಪೋಷಕರು ತಮ್ಮ ಮಗುವಿನ ಭಾವನಾತ್ಮಕ ಬುದ್ಧಿವಂತಿಕೆಯನ್ನು ಅಭಿವೃದ್ಧಿಪಡಿಸುವತ್ತ ಗಮನಹರಿಸಬೇಕು. ಇದಕ್ಕಾಗಿ ಅರ್ಥಪೂರ್ಣ ಮಾನವ ಸಂಪರ್ಕಗಳನ್ನು ನಿರ್ಮಿಸಲು ಮತ್ತು ಸಂಭಾಷಣೆಗಳು ಹಾಗೂ ಸಹಯೋಗವನ್ನು ಪ್ರೋತ್ಸಾಹಿಸಬೇಕು. ಹಾಗೆಯೇ ವೇಗವಾಗಿ ಬದಲಾಗ್ತಾ ಇರುವ ಜಗತ್ತಿನಲ್ಲಿ ಜೆನ್ ಬೀಟಾದ ಏಳಿಗೆಗೆ ಸಹಾಯ ಮಾಡಲು ಅನ್ವೇಷಣಾ ಕಲಿಕೆ, ಸಮಸ್ಯೆ ಪರಿಹರಿಸುವಿಕೆ ಮತ್ತು ಹೊಸ ಆಲೋಚನೆಗಳ ಪ್ರಯೋಗಕ್ಕಾಗಿ ಅವಕಾಶಗಳನ್ನು ಒದಗಿಸಬೇಕು. ವಾಸ್ತವಿಕ ನಿರೀಕ್ಷೆಗಳನ್ನು ಹೊಂದಿಸೋದು. ಸಾಮಾಜಿಕ ಮಾಧ್ಯಮ ಅಥವಾ AI ಚಾಲಿತ ವಿಷಯದಿಂದ ಪ್ರಭಾವಿತವಾದ ಸಾಧಿಸಲಾಗದ ಮಾನದಂಡಗಳನ್ನು ಹೇರೋದನ್ನು ತಪ್ಪಿಸಬೇಕು. ಮಗುವಿನ ಸಾಮರ್ಥ್ಯದ ಮೇಲೆ ಕೇಂದ್ರೀಕರಿಸಬೇಕು ಮತ್ತು ಒಮ್ಮಿಂದೊಮ್ಮೆಲೆ ಪರಿಪೂರ್ಣತೆಯನ್ನು ನಿರೀಕ್ಷಿಸೋ ಬದಲು ಕ್ರಮೇಣ ಪ್ರಗತಿಯನ್ನು ಪ್ರೋತ್ಸಾಹಿಸಬೇಕು. ಅನಗತ್ಯ ಒತ್ತಡವಿಲ್ಲದೆ ಬೆಳೆಯಲು ಸಹಾಯ ಮಾಡಬೇಕು. ಕುಟುಂಬ ಸಂಪರ್ಕಗಳ ಉತ್ತೇಜನ. ಡಿಜಿಟಲ್ ಸಂವಹನಗಳ ಪ್ರಾಬಲ್ಯದ ಮಧ್ಯೆ ಕುಟುಂಬದ ಬಂಧಗಳು ಗಟ್ಟಿಯಾಗಿ ಉಳಿಯುವುದನ್ನು ಖಚಿತಪಡಿಸಿಕೊಳ್ಬೇಕು. ಗುಣಮಟ್ಟದ ಸಮಯವನ್ನ ಮಕ್ಕಳ ಜೊತೆಗೆ ಕಳೆಯುವುದು, ಕುಟುಂಬದ ಫಂಕ್ಷನ್ಗಳಲ್ಲಿ ಮಕ್ಕಳನ್ನ ತೊಡಗಿಸಿಕೊಳ್ಳುವುದು ಮತ್ತು ವರ್ಚುವಲ್ ಪರದೆಗಳಿಗಿಂತ ಹೆಚ್ಚಾಗಿ ಮಾನವ ಸಂಪರ್ಕಗಳನ್ನು ಪ್ರೋತ್ಸಾಹಿಸುವುದು ಇವೆಲ್ಲ ಕೆಲವು ಅಗತ್ಯ ಕ್ರಮಗಳು. ಒಟ್ಟಿನಲ್ಲಿ ಜೆನ್ Z, ಆಲ್ಫಾ, ಬೀಟಾ ಯಾವುದೇ ಇರಲಿ, ತಂತ್ರಜ್ಞಾನದ ಅರಿವಿನ ಜೊತೆಗೆ ಮಾನವೀಯ ಸಂಬಂಧಗಳನ್ನು ಬೆಳೆಸುವುದು ಅತಿ ಮುಖ್ಯ. ಆನ್ಲೈನ್ನಲ್ಲಿ ಯಾರ್ಯಾರದೋ ಫೋಟೋ ವಿಡಿಯೋ ನೋಡುವ ಮಕ್ಕಳಿಗೆ ತಮ್ಮ ಸ್ವಂತ ಕುಟುಂಬದವರ ಪರಿಚಯವೇ ಇಲ್ಲ ಎಂಬಂತಾಗದಿರಲಿ ಅನ್ನೋದೇ ನಮ್ಮ ಆಶಯ. ಇದು ಈ ವಾರದ ವಿಚಾರ. ಮುಂದಿನ ವಾರ ಇನ್ನೊಂದು ವಿಚಾರದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.